ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನಂತರದ ಕಾರ್ಯಕ್ರಮ ಸ್ವಾಗತ.
ಕಾವ್ಯ, ಏ ಕಾವ್ಯ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತಿಸುವುದ. ಬನ್ನಿ, ಮೇಲೆ ಬನ್ನಿ. ಈ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಶಾಲಾ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಆಂಜನಪ್ಪನವರು ಕೂಡ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಸಿಬ್ಬಂದಿ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ, ಗ್ರಾಮದ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಅದೇ ರೀತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದಂತಹ ಶ್ರೀಮತಿ ಪಾರ್ವತಮ್ಮ ಶ್ರೀನಿವಾಸರವರು ಆ ಕಾರ್ಯಕ್ರಮಕ್ಕೆ ಅನುಪಸ್ಥಿತಿ ಬಂದಿಲ್ಲ ಬಂದಿಲ್ಲ ಅವರ ನಾವು ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಆಹ್ವಾನಿಸಲಾಗಿತ್ತು. ಕೆಲವು ಕಾರಣಗಳಿಂದ ಅವರು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿಲ್ಲ. ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದೇವೆ. ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಶ್ರೀಯುತ ಮಂಜಣ್ಣವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲಾ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರುತ್ತಿದ್ದೇವೆ. ಬೇಕು ಮಕ್ಕಳು ಕೂಗ್ಲಿಕ್ಬಾರ್ದು, ಚಪ್ಪಾಳೆ ಮಾತ್ರ ತಟ್ಟೆ. ಅಧ್ಯಕ್ಷ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಮಿಸ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ಅದೇ ರೀತಿ ಇದೇ ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಶ್ರೀಯುತ ವೆಂಕಟರಮಣಪ್ಪನವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದಾರೆ.
D J
ಈ ಗ್ರಾಮದ ಹಿರಿಯರು ಎಂ ಪಿ ಸಿ ಎಸ್ ನ ಅಧ್ಯಕ್ಷರಾದಂತಹ ಶ್ರೀಯುತ ಮುನಿವೀರಣ್ಣನವರು ಬಂದಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದೇವೆ. ಅದೇ ರೀತಿ ಈಗ ತಾನೇ ವೇದಿಕೆಗೆ ಆಗಮಿಸಿದಂತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಸ ಪಾರ್ವತಮ್ಮ ಶ್ರೀನಿವಾಸ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ. ಗ್ರಾಮದ ಯುವ ಮುಖಂಡರು, ಎಂ ಪಿ ಸಿ ಎಸ್ ನ ಸದಸ್ಯರು ಅಥವಾ ನಿರ್ದೇಶಕರಾದಂತಹ ಶ್ರೀಯುತ ಗೋಪಾಲ್ ಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇವೆ. ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರು ಹಿರಿಯರಾದಂತಹ ಶ್ರೀಯುತ ಮುನ್ನಾಯಣ ಸಮಾನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ.
ಏ ಚಪ್ಪಾಳೆ ಹೊಡಿಬೇಕಾ? ಕೂಗ್ಲಿಕ್ಕೆ ಬಾರ್, ಚಪ್ಪಾಳೆ ಹೊಡಿಬೇಕು. ಈ ಕಾರ್ಯಕ್ರಮಕ್ಕೆ ಅಂಗಡಿ ಮುನ್ನಟ್ಟಣ್ಣವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದೇವೆ. ಎಂ ಪಿ ಸಿ ಎಸ್ ನ ನಿರ್ದೇಶಕರಾದಂತ ನಾಗರಾಜಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದಾರೆ. ಆ, ಕನ್ನಡ ಸೇನೆಯ ತಾಲೂಕು ಅಧ್ಯಕ್ಷರು, ಕನ್ನಡ ಹೋರಾಟಗಾರರಾದಂತ ಡಿಶ್ ಮಂಜಣ್ಣವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತ ಸ್ವಾಗತವನ್ನ ಕೋರ್ತಿದ್ದೇವೆ. ಮಾಧ್ಯಮದ ನಮ್ಮ ಪತ್ರಿಕಾರರು ಪತ್ರಿಕಾ ಮಾಧ್ಯಮದ ಮಿತ್ರರಾದಂತಹ ಶ್ರೀಯುತ ಲೋಕೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ. ಮಾತಾಡಲ್ಲ ಕಾರ್ಯದರ್ಶಿ ಅದೇ ಎಂ ಪಿ ಸಿ ಎಸ್ ನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ದೇವರಾಜಣ್ಣವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾರೆ. ಗ್ರಾಮದ ಮುಖಂಡರಾದಂತ ಶ್ರೀಯುತ ಮಂಜುನಾಥ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಿದ್ದಾರೆ. ಅವರ ತಮ್ಮ ದೇವರಾಜ್ ಇನ್ನೊಬ್ಬ ಗ್ರಾಮದ ಹಿರಿಯರಾದಂತಹ ಕೇಶವ ರೆಡ್ಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಿದ್ದಾರೆ. ಗ್ರಾಮದ ಇನ್ನೊಬ್ಬರು ಶ್ರೀಯುತ ಮುನ್ಕೃಷ್ಣ ಅವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀಯುತ ಮುನೆಂಟನ ಮುನೆ ಮುನೆಂಟನಪ್ಪನವರು ಕೂಡ ಮುನೆಂಟ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತಿದ್ದೇವೆ.
ರವಿ ರವಿನ ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿಗಳಾದಂತಹ ರವಿ ಅವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದೇವೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಆಗಮಿಸಿರುವಂತಹ ಎಲ್ಲರೂ ಸಹಕಾರ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಈ ಗ್ರಾಮದ ಹಳೆಯ ವಿದ್ಯಾರ್ಥಿಗಳು, ಪೋಷಕರು, ಮಕ್ಕಳು ಎಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದೇನೆ. ಅವರೇ ಈಗ ಗಲಾಟೆ ಮಾಡಬಾರ್ದು. ಮುಂದಿನ ಕಾರ್ಯಕ್ರಮ ಈಗ ಬಿಟ್ಟು ಬಾ ಸ್ವಾಗತ
ಮೇಡಮ್ ಏಕೆ ಆಡ್ತಾನೆ ಇರು, ಯಾಕೆ ಆಡಲ್ಲ ಅವನು?
ಸ್ವಾಗತ ಸ್ವಾಗತ ಗೀತೆ ಅಲ್ಲಿ ಕೊಡ್ಬೇಕು.
ಎಲ್ಲವ್ರು ಹುಡುಗರು? ಹಾಂ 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 ಇರಲಿ ಇರಲಿ. ಇನ್ನೊಂದು ಬಟ್ಟೆ ಇನ್ನೊಂದು ಚೇಂಜ್ ಮಾಡಬೇಕು.
ಆಮೇಲೆ ಈಗ welcome ಡ್ಯಾನ್ಸ್ಗೆ ಮಕ್ಕಳು ವೇದಿಕೆ ಮೇಲೆ ಮೇಲೆ ಬರಬೇಕು. ಇದನ್ನ ಇಲ್ಲಿ ಏಳನೇ ತರಗತಿ ಗಂಡು ಮಕ್ಕಳು ಒಂದಿಬ್ರು ಬರ್ಬೇಕು. ಇಲ್ಲಿ ಏಳನೇ ತರಗತಿ ಗಂಡು ಮಕ್ಕಳು ಈ ಟೇಬಲ್ ಕೆಳಗೆ ಇಳಿಸ್ಕೋಬೇಕು.
ಕಟ್ಸೆ ಕಟ್ಸೆ.